ಆ ಸಿದ್ದರಾಮಯ್ಯಂದ ಒಂದು ಫೋಟೋ ಝೂಮ್ ಮಾಡೋಣ.
ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಒಂದೇ ಒಂದ್ ನಿಮಿಷ, ಒಂದೇ ನಿಮಿಷ ಪ್ಲೀಸ್. ಇವತ್ತಿನ ಹೋರಾಟ ಯಶಸ್ವಿ ಆಗ್ಬೇಕಂತಂದ್ರೆ ನಾವು ಇಲ್ಲಿ ಕೂಗಿದ್ರೆ ಸರ್ಕಾರ ಕೇಳಿಸ್ಬೇಕು. ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾನು ಕೈ ಮುಗಿದು ಕೇಳ್ಕೊಂತೀನಿ. ನೀವು ಮೂರು ವರ್ಷದ ಮುಂಚೆ ಪಿ ಸಿ ವಯೋಮಿತಿ ಮಾಡ್ತೀನಿ ಅಂತ ಹೇಳಿದ್ರಿ. S C S T general ಮೆರಿಟ್ಗೆ ಮೂವತ್ಮೂರು ವರ್ಷ, S C S T O B ಸಿಗೆ ಮೂವತ್ಮೂರು ವರ್ಷ, ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ಅಂತ ಹೇಳಿ ಮೂರು ವರ್ಷದಿಂದ ಕಷ್ಟಪಟ್ಟು ಓದ್ತಾ ಇದ್ದಾರೆ ಪಿ ಸಿ ಹುಡುಗರು. ಅದಾದ್ಮೇಲೆ ಪಿ ಎಸ್ ಐ ಐದು ವರ್ಷದಿಂದ ಯಾವ್ದು ನೋಟಿಫಿಕೇಶನ್ ಆಗಿಲ್ಲ. ಒಂದ್ ಬಾರಿ P S I five forty five ಮತ್ತೆ ಫೋರ್ not to ಬರ್ತಿರೋರ್ಗೆ ಒಂದ್ ಬಾರಿ ಅವಕಾಶ ಕೊಡಿ. ಮಾನ್ಯ ಗೃಹ ಸಚಿವರಿಗೆ ಸಾವಿರಾರು ಸತಿ ಮನವಿ ಮಾಡಿದೀವಿ, ನಮ್ಮ ಬೇಡಿಕೆನ ಈಡೇರಿಸಿ. ಮತ್ತೆ ಆರು ವರ್ಷದಿಂದ ಯಾವುದೇ ನೇಮಕಾತಿ ಆಗ್ತಾ ಇಲ್ಲ. ರಾಜ್ಯದಲ್ಲಿ more than three lakhs vacancy ಇದೆ. ಈ ಕೂಡಲೇ one third of the vacancy fill ಮಾಡಿ ಅಂತ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೈ ಮುಗ್ದು ಕೇಳ್ಕೊಂತೀರಿ. ನಾವಿಲ್ಲಿ ಯಾವುದೇ ರೀತಿ ಪ್ರಚಾರಕ್ಕೆ ಬಂದಿಲ್ಲ. ನಮ್ಮ ವಯೋಮಿತಿ ಜಾಸ್ತಿ ಮಾಡಿ ನೇಮಕಾತಿ ಪ್ರಾರಂಭ ಮಾಡಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಕೂಡಲೇ ಮಾಡ್ಕೊಡಿ. ಮಾನ್ಯ.
ಹೊಡಿ ಹೊಡಿ ಅವನ್ ಬಾಜು. ನಿಧಾನ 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 ನಿಧಾನ. ಹೊಡಿ ಹೊಡಿ. ಹೊಡಿ ಹೊಡಿ. ನಿಧಾನ ನಿಧಾನ ನಿಧಾನ. ಹೊಡಿ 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 ಹೊಡಿ. ಗಾಡಿ ಓಡಿಸ್ಕೊ, ಗಾಡಿ ಓಡಿಸ್ಕೊ.
ಒಂದ್ ನಾಲ್ಕು ಒಳ್ಳೆ ಮಾತು ನಮಗೆ ತಿಳಿದಿದ್ದು ಹೇಳ್ತೀವಿ, ಮತ್ತೆ ನಿಮ್ದೇನ್ ಬೇಡಿಕೆ ಇದೆ ಅದು ಯಾರಿಗೆ ತಲುಪಿಸ್ಬೇಕು ತಲುಪಿಸ್ತೀವಿ. ಸ್ವಲ್ಪ ಸಮಾಧಾನವಾಗಿ ಕುತ್ಕೋಬೇಕು. ಆ ಲೈಬ್ರರಿ ಲೈಬ್ರರಿಗೆ ಹೋಗಿ ಓದ್ತಿರಲ್ಲ ಎಲ್ಲ? ಲೈಬ್ರರಿ ಹಿಂಗ್ ಗಲಾಟೆ ಮಾಡಿದ್ರೆ ಏನಂತಾರೆ? ಲೈಬ್ರರಿಲಿ ಎಷ್ಟು ಸೈಲೆಂಟ್ ಆಗಿರ್ತೀರೋ ಅಷ್ಟು ಸೈಲೆಂಟ್ ಆಗಿರ್ಬೇಕು. ಒಳ ಮೀಸಲಾತಿ ಕುರಿತಂತೆ ಕೆಲ ಗೊಂದಲಗಳಿತ್ತು, ಅದೆಲ್ಲ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಮುಂದುವರೆದು ಹೇಳಿ ಒಂದ್ ನಿಮಿಷ, ಮುಂದುವರೆದು ದಯವಿಟ್ಟು ಕೇಳಿ. ಈಗ ಮೊಟ್ಟ ಮೊದಲನೇದಾಗಿ ಮೊಟ್ಟ ಮೊದಲನೇದಾಗಿ ಕೇಳಿ ಒಂದ್ ನಿಮಿಷ, ದಯವಿಟ್ಟು ಕೇಳಿ ಬ್ರದರ್. ಈಗ ಮೊಟ್ಟ ಮೊದಲನೇದಾಗಿ ಧಾರವಾಡ ಜಿಲ್ಲಾ ಕೇಂದ್ರ ಏನಿದೆ, ಇದೊಂದು ವಿದ್ಯಾಕಾಶಿ ಅಂತ ಮೊದಲಿಂದಲೂ ಕರೆಸ್ಕೊತಾ ಇತ್ತು. ಆದ್ರೆ ಇವಾಗ ಒಂದು ಉದ್ಯೋಗ ಕ್ರಾಂತಿಗೆ ಮುನ್ನುಡಿ ಬರೆಯುವಂತ ಒಂದು ನಗರ ಆಗಿದೆ. ಇಲ್ಲಿರುವಂತ ಬಹಳಷ್ಟು ಶಿಕ್ಷಣ ಸಂಸ್ಥೆಗಳಿರ್ಬೋದು, ತರಬೇತಿ ಕೇಂದ್ರಗಳಿರ್ಬೋದು, ಅದರಿಂದ ಸಾವಿರಾರು ಜನ ಉದ್ಯೋಗವನ್ನ ಪಡ್ಕೋತಾ ಇದ್ದಾರೆ. ಸೊ ಇಲ್ಲಿರುವಂತ ಎಲ್ಲರಿಗೂ ಇಲ್ಲಿರುವಂತ ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಇಂಥ ಒಂದು ಜಾಗದಲ್ಲಿ ನೀವು ಕೂತು ಶಿಕ್ಷಣ ಮಾಡ್ತಾ ಇದ್ದೀರಾ, ಇದರ ಪರಿಪೂರ್ಣ ಫಲಿತಾಂಶ ಸಿಗ್ಲಿ ಅಂತ ನಾನು ಹಾರೈಸ್ತೀನಿ. ಇಲ್ಲಿರುವಂತ ಬಹಳ ಬೇಸರದ ಸಂಗತಿ ಅಂತಂದ್ರೆ ಇಲ್ಲೇ ಒಂದು ಇಟ್ಕೊಂಡಿದ್ದಾರೆ ತೊಂಬತ್ತೈದು
ಜಯನಗರದಲ್ಲಿ ಎರಡು ದಿನ ಮುಂಚೆ ಹಿಂದೆ ಸರ್.
ಏನ್ ಹೆಸರು?
ಮಲ್ಲು ಮಲ್ಲು ಮಲ್ಲು.
ಇವನು
ದೇವೇಂದ್ರ ಕೋಣಶೆಟ್ಟಿ, ದೇವೇಂದ್ರ ಅಂತ.
ಈಗ ನೋಡಿ, ಎಲ್ಲರಿಗೂ ಮನವಿ ಮಾಡುವಂಥದ್ದು ಎಲ್ಲರಿಗೂ ಮನವಿ ಮಾಡುವಂಥದ್ದು.
ಕಷ್ಟಪಟ್ಟು ಹಗಲು ರಾತ್ರಿ ಓದಿದ್ದಾರೆ. ಬರೀ ಸೆಲೆಕ್ಟ್ ಆಗಿರೋರು ಎಷ್ಟು? ಒಂಬೈನೂರ ನಲವತ್ತೇಳು ಜನ. ಅವ್ರಿಗೆ ಅಷ್ಟೋ ಜನಕ್ಕೂ ಇನ್ನೊಂದು ಅಟೆಂಪ್ಟ್ ಕೊಡ್ಬೇಕು, ಇನ್ನೊಂದು ಅಟೆಂಪ್ಟ್ ಕೊಡ್ಬೇಕು ಅವರಿಗೆ. ಮತ್ತೆ ನಮ್ಮ ಸರ್ಕಾರದಲ್ಲಿ ಖಾಲಿ ಹುದ್ದೆಗಳ ಸಂಖ್ಯೆ ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ. ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ಮಾಧ್ಯಮದ ಮುಖಾಂತರ ಸ್ಟೇಟ್ಮೆಂಟ್ ಒಂದ್ಸತಿ ಐದ್ ಸಾವಿರ ಮಾಡ್ತೀನಿ ಅಂತಾರೆ, ಒಂದ್ಸತಿ ಹತ್ತು ಸಾವಿರ ಮಾಡ್ತೀನಿ ಅಂತಾರೆ, ಒಂದ್ಸತಿ ಇಪ್ಪತ್ತು ಸಾವಿರ ಮಾಡ್ತೀನಿ ಅಂತ ಹೇಳ್ತಾರೆ. ಇದ್ರ ಜೊತೆಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪಿ ಸಿ ವಯೋಮಿತಿ ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ನೋಟಿಫಿಕೇಶನ್ ಮಾಡ್ತೀನಿ ಮಾಡ್ತೀನಿ ಅಂತ ಅತಿ ಶೀಘ್ರ ಅತಿ ಶೀಘ್ರ ಅತಿ ಶೀಘ್ರ ಅಂತ ಹೇಳಿ ಕಳೆದ ಎರಡೂವರೆ ವರ್ಷದಿಂದ ಮಾನ್ಯ ಗೃಹ ಸಚಿವರು ಹೇಳ್ತಿದ್ದಾರೆ. ನೋಡಿ, ಇವೆಲ್ಲ ವಿದ್ಯಾರ್ಥಿಗಳನ್ನ ಒಳಗೊಂಡಂತೆ ಇದೆಲ್ಲ ನೋಡಿ, ಎಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಇವರಿಗೆ ನಾವು ಕೇಳ್ತಾ ಇರೋದು ಡೈರೆಕ್ಟ್ ಜಾಬ್ ಕೊಡಿ ಅಂತ ಕೇಳ್ತಾ ಇಲ್ಲ ಸರ್, ಜಾಬ್ ಕೊಡಿ ಅಂತ ಕೇಳ್ತಾ ಇಲ್ಲ. ಅಪ್ಲಿಕೇಶನ್ ಹಾಕೋದಕ್ಕೆ ಒಂದೇ ಒಂದು ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅಪ್ಲಿಕೇಶನ್ ಹಾಕೋದಕ್ಕೆ ಒಂದೇ ಒಂದು ಅವಕಾಶ ಮಾಡ್ಕೊಡಿ. ಅದಾದ್ಮೇಲೆ ಫಿಸಿಕಲ್ ಇರುತ್ತೆ, ಎಕ್ಸಾಮ್ಸ್ ಇರುತ್ತೆ. ನೀವು ಫಿಸಿಕಲ್ಗೆ ಅವಕಾಶ ಮಾಡ್ಕೊಟ್ರೆ ತಾನೇ ನೆಕ್ಸ್ಟ್ ಏನಾದ್ರು ಮಾಡ್ಬೇಕಂತಂದ್ರೆ. ನೀವು ಹಾಕಿರೋ ಲೆಟ್ರಿಂದಾನೆ ಮನೇಲಿ ಎಲ್ಲೋ ಬೇರೆ ಕೆಲಸ ಮಾಡ್ಕೊಂಡಿದ್ದವರು ಇವತ್ತು ಇಲ್ಲಿ ಲೈಬ್ರರಿಯಲ್ಲಿ ಓದಕ್ ಬಂದು ಹಗಲು ರಾತ್ರಿಯಲ್ಲಿ ಇವತ್ತು ಎರಡು ವರ್ಷ ಮಾಡ್ತೀನಿ ಅಂದ್ರೆ ಯಾರು ಕೇಳಲ್ಲ ಸರ್. ನಮ್ಮ ಬೇಡಿಕೆ ಈಡೇರ್ಬೇಕು ಸರ್. ಪ್ರಾಣ ಬೇಕಾದ್ರೂ ಹೋಗ್ಲಿ, ಅವ್ರ ಬೇಡಿಕೆ ಈಡೇರ್ಬೇಕು. ನಾನು ಇವತ್ತು ಹೋರಾಟ ಮಾಡ್ತಾ ಇಲ್ಲ ಸರ್. ನಾನ್ D P S secretary general ಸರ್ಗೆ.
ನಲ್ಲಿ ಇಂದು ಬಂದು ತಮ್ಮ ಬೇಡಿಕೆಗಳನ್ನು ಈಗ ಕೊಟ್ಟಿದ್ದೀರಿ. ಅದರಲ್ಲಿ ಪ್ರಮುಖವಾಗಿ ಬೇಗ ನಾವು ನೇಮಕಾತಿಯನ್ನು ಪ್ರಾರಂಭಿಸಬೇಕು ವಿವಿಧ ಇಲಾಖೆಗಳಲ್ಲಿ ಅಂತ ತಾವು ಹೇಳಿದಿರಿ. ಹಾಗೂ ವಯೋಮಿತಿಯನ್ನು ಹೆಚ್ಚಿಸುವುದು ಕುರಿತಂತಲೂ ಕೂಡ ತಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀರಿ. ಅದರಲ್ಲಿ ಕೆ ಎಸ್ ಮತ್ತೆ ಪಿ ಎಸ್ ಐ ಸೇರಿದಂತೆ ವಿವಿಧ ಇಲಾಖೆಗಳನ್ನು ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಗೊಳಿಸಬೇಕು ಅಂತಲೂ ಕೂಡ ತಮ್ಮ ಎಲ್ಲಾ ಮನವಿಗಳನ್ನು ಲಿಖಿತವಾಗಿ ಕೊಟ್ಟಿದ್ದೀರಿ. ಹಾಗೂ ಇಲ್ಲಿ ವಿವಿಧ ಕ್ಯಾಟಗರಿಗೆ ಕೂಡ ನಾವು ವಯಸ್ಸನ್ನ ಹೆಚ್ಚಿಗೆ ಮಾಡಬೇಕಂತನೂ ನಮ್ಮ ಇವರು ವಿದ್ಯಾರ್ಥಿ ಒಬ್ಬರು ತೋರಿಸಿದ್ದಾರೆ, ಅದನ್ನು ಕೂಡ ಇದರಲ್ಲಿ ಬರ್ತಿದ್ದಾರೆ. ಇದನ್ನೆಲ್ಲ ಎಲ್ಲಾನು ಕೂಡ ಇವತ್ತು ನಾವು ಖಂಡಿತಾಗಿ ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಸರ್ಕಾರಕ್ಕೆ ತಾವು ಏನು ಮನವಿ ಮಾಡಿದಿರಿ, ಇದನ್ನು ಖಂಡಿತಾಗಿ ಸರ್ಕಾರಕ್ಕೆ ತಮ್ಮ ಏನು ಇವತ್ತು ಮನಸ್ಥಿತಿ ಇದೆ, ತಮ್ಮ ಏನು ಮನವಿ ಇದೆ, ಅದನ್ನು ಸರ್ಕಾರಕ್ಕೆ ಕೊಂಡೊಯ್ಯುವ ಕೆಲಸವನ್ನು ಜಿಲ್ಲಾಡಳಿತ ವತಿಯಿಂದ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ನಾನು ಹೇಳ್ತೀನಿ.